Good morning friends. ಇವತ್ತು ಮತ್ತೊಮ್ಮೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ. ಆದರೆ ಇದು ಕೊನೆಯ ಕ್ಲಾಸ್ ಆಗುತ್ತೆ. ಇದಕ್ಕೆ ನಾವು ಇಂಗ್ಲೀಷಲ್ಲಿ often used words in English ಅಂತ ಆಗುತ್ತೆ. This is the last class for often used words in English. I mean, I am going to wind up now. ಅಂದರೆ ಮಾಡಲ್ ವರ್ಡ್ಸಲ್ಲಿ ಕೊನೆಯ 12 ಶಬ್ದಗಳಿವೆ. ಮಾಡಲ್ ವರ್ಡ್ಸಲ್ಲಿ ಇಲ್ಲಿವರೆಗೂ I completed 9 words. ಉಳಿದ 3 ಮಾಡಲ್ ವರ್ಡ್ಸ್ ಇವತ್ತು ಹೇಳ್ತೀನಿ. ಮುಗಿದ ಆದಮೇಲೆ ಮುಗೀತು ಅಂತ ಹೇಳ್ತಾ ಇದ್ದೀನಿ. ನಂತರ ಬೇರೆ ಇದೆ. ಮಾಡಲ್ ವರ್ಡಲ್ಲಿ 10th one is by the by, ಅಂದರೆ ಅಂದ ಹಾಗೆ ಅಂತ ಅರ್ಥ ಆಗುತ್ತೆ. ಈಗ ನಾನು ಬೈ the by ಅನ್ನುವ ವರ್ಡನ್ನ ಇಟ್ಕೊಂಡು ಕೆಲವೊಂದಿಷ್ಟು ವಾಕ್ಯಗಳು ಮಾಡ್ತೀನಿ, ನೋಡ್ಕೊಳ್ಳಿ. ಫಸ್ಟು ಸೆಂಟೆನ್ಸು is that, ಅಂದ ಹಾಗೆ ವ್ಯಾಪಾರ ಹೇಗಿದೆ ಅಂತ ಹೇಳಲಿಕ್ಕೆ ನೀವು ಹೇಳ್ಬೇಕು ಇಂಗ್ಲೀಷಲ್ಲಿ by the by, how is the business ಅನ್ಬೇಕಾಗುತ್ತೆ. By the by, how is the business ಅಂದರೆ ಅಂದ ಹಾಗೆ ವ್ಯಾಪಾರ ಹೇಗಿದೆ ಅಂತ ಆಗುತ್ತೆ. Second sentence after using by the by ಇಟ್ಕೊಂಡು ಹೇಳ್ತಾ ಇದ್ದೀನಿ. ಅಂದ ಹಾಗೆ ಅಭ್ಯಾಸ ಹೇಗಿದೆ ಅನ್ಲಿಕ್ಕೆ actually by the by, how is the study ಅನ್ಬೇಕಾಗುತ್ತೆ. By the by, how is the studies ಅಂದರೆ ಅಂದ ಹಾಗೆ ಅಭ್ಯಾಸ ಹೇಗಿದೆ ಅಂತ ಅರ್ಥ ಆಗುತ್ತೆ. After using word by the by, I had made some sentences. Third one is that, ಅಂದ ಹಾಗೆ ಜೀವನ ಹೇಗಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ ಹೇಳಬೇಕು. By the by, how is the life now ಅಂತ ಆಗುತ್ತೆ. How is the life ಅಂದರೆ ಕನ್ನಡದಲ್ಲಿ ಅಂದ ಹಾಗೆ ಜೀವನ ಹೇಗಿದೆ ಅಂತ ಅರ್ಥ ಆಗುತ್ತೆ. Fourth model word by the by ಇಟ್ಕೊಂಡು ವಾಕ್ಯ ಮಾಡಿದ್ದೀನಿ, ನೋಡ್ಕೊಳ್ಳಿ. ಅದು ಅಂದ ಹಾಗೆ ಜೀವನ ಕ್ರಮ ಹೇಗಿದೆ ಅದನ್ನು ನಾವು ಇಂಗ್ಲೀಷ್ ಹೇಳಬೇಕಾದ್ರೆ how is the life style ಅಂತ ಆಗುತ್ತೆ. ಇಲ್ಲಿ ಜೀವನ ಅಂದರೆ ಲೈಫ್ ಅಂತ ಆಗುತ್ತೆ. ಜೀವನ ಕ್ರಮ ಅಂತ ಕೇಳಿದ್ರೆ ಅದು ಲೈಫ್ ಸ್ಟೈಲ್ ಆಗುತ್ತೆ. Fifth example after using by the by is that, ಅಂದ ಹಾಗೆ ಗಂಡ ಹೇಗಿದ್ದಾನೆ ಅಂತ ಕೇಳೋಕ್ಕೆ by the by, how is the husband ಅನ್ಬೇಕಾಗುತ್ತೆ. ಇಲ್ಲಿ ಹಸ್ಬೆಂಡು ಅಂದರೆ ಗಂಡ ಅಂತ ಅರ್ಥ ಬರುತ್ತೆ. Next model word is 11th one, that is by and by, ಅಂದರೆ ನಂತರ ಅಥವಾ ಬೇಗನೆ ಅಥವಾ ಕೂಡಲೇ ಅಂತ ಆಗುತ್ತೆ. ನಾನು ಬೈ ಆ್ಯಂಡ್ ಬೈ ಅನ್ನುವ ಮಾಡಲ್ ಇಟ್ಕೊಂಡು ನಾನು ಒಂದು ವಾಕ್ಯ ರಚನೆ ಮಾಡಿದ್ದೀನಿ.
ನಾನು ನಿನ್ನನ್ನು ಬೇಗನೆ ಭೇಟಿಯಾಗುತ್ತೇನೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ I will see you by and by. ಅಂದರೆ ನಾನು ನಿನ್ನನ್ನು ಬೇಗನೆ ಭೇಟಿಯಾಗುತ್ತೆ ಅಂತ ಆಗುತ್ತೆ. ನಂತರ 12th one modal word is that apart from this. Apart from this ಅಂದರೆ ಇದಲ್ಲದೆ ಅಂತ ಅರ್ಥ ಬರುತ್ತೆ. ಅಲ್ಲಿ ಇದನ್ನು ನಾನು ಇಟ್ಕೊಂಡು ಒಂದು ವಾಕ್ಯ ಮಾಡಿದ್ದೀನಿ, ನೋಡ್ಕೊಳ್ಳಿ. ನೋಡ್ಕೊಳ್ಳಿ. ಮೊದಲನೇದು ಅಥವಾ ಲಾಸ್ಟ್ ಒನ್ನು is that ಅವಳು ಪತಿಯನ್ನು ಕಳೆದುಕೊಂಡಳು, ಇದಲ್ಲದೆ ಅವಳ ಮರ್ಯಾದೆಯನ್ನು ಕಳೆದುಕೊಂಡಳು. ಮತ್ತೆ ಮತ್ತೆ ಕೇಳ್ಕೊಳ್ಳಿ, ಅವಳು ಪತಿಯನ್ನು ಕಳೆದುಕೊಂಡಳು, ಇದಲ್ಲದೆ ಅವಳು ಮರ್ಯಾದೆಯನ್ನು ಕಳೆದುಕೊಂಡಳು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು she lost her husband. Apart from this she lost her honour ಅಂತ. ಇಲ್ಲಿ ಹಾನರ್ ಅಂದರೆ ಮರ್ಯಾದೆ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ನಾವು ಇಂಗ್ಲೀಷಲ್ಲಿ ಇರುವ ಆರ್ಟಿಕಲ್ಸು ಅಂದರೆ ಏನು, ಹೇಗೆ ಇರುತ್ತೆ ಅಂತ ನೋಡೋಣ, ತಿಳಿಯೋಣ. ಅಂದರೆ ಸಂಜೆ ನಾವು ಸಿಗೋಣ. ಆಗ ನಾವು ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.